ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ಟೆಫ್ಲಾನ್ ಕ್ಲಾತ್ ತೊಗೊಂಡು ಬಂದಿದ್ದೇನೆ. ಅದರಿಂದ sling ಬ್ಯಾಗ್ ಹೊಲಿದು ತೋರಿಸ್ತೇನೆ. ಟೆಫ್ಲಾನ್ ಕ್ಲಾತ್ಗಳು ಯಾವ್ಯಾವ ಕಲರ್ಸ್ ತಂದಿದ್ದೇನೆ ತೋರಿಸ್ತೇನೆ. One, two, three, four, five, six ಈ ರೀತಿಯಾದ ಆರು ಕಲರ್ನ ನಾನು ಟೆಫ್ಲಾನ್ ಕ್ಲಾತ್ ತಗೊಂಡು ಬಂದಿದ್ದೇನೆ. ಈ ಟೆಫ್ಲಾನ್ ಕ್ಲಾತಿಂದ ನೀವು ಏನೇ ಐಟಮ್ ಹೊಲಿದ್ರೂ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಅಷ್ಟೇ ಬಾಳಿಕೆ ಕೂಡ ಬರುತ್ತೆ, ನೋಡ್ಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಹಾಕೊಂಡು ಹೋಗ್ತಾ ಇದ್ರೆ ಅದನ್ನ ಕ್ಯಾ sling ಬ್ಯಾಗೇ ಆಗಲಿ, ಕಿಟ್ ಬ್ಯಾಗೇ ಆಗಲಿ, ಅಥವಾ ಹ್ಯಾಂಡ್ ಬ್ಯಾಗೇ ಆಗಲಿ ಹಿಡ್ಕೊಂಡು ಹೋಗ್ತಾ ಇದ್ರೆ ಬೇರೆಯವರು ನಮಗೂ ಹೊಲ್ಕೊಡಿ ಅಂತ ಕೇಳಬೇಕು, ಅಷ್ಟು ಲುಕ್ ಇರುತ್ತೆ ಬ್ಯಾಗ್ಗಳು, ಮತ್ತೆ ಅಷ್ಟೇ ಬಾಳಿಕೆ ಕೂಡ ಬರುತ್ತೆ. ನೀವು ಇದರಲ್ಲಿ hand bag, sling bag, travel bag ಏನು ಮಾಡ್ಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮಾಡೋದು ಕೂಡ ಅಷ್ಟೇ ಈಸಿ, ಸ್ಟಿಚ್ ಮಾಡೋದು ಕೂಡ. ನಾನಿವತ್ತು ಯಾವ ರೀತಿ ಕಲರ್ನ ಸೆಲೆಕ್ಷನ್ ಮಾಡಿಕೊಂಡು sling ಬ್ಯಾಗ್ ಹೊಲಿದು ತೋರಿಸ್ತೇನೆ, ನೋಡ್ತೀನಿ. ಈ ಕಲರಿಂದ ನಾನು sling ಬ್ಯಾಗ್ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು Parvathi Craft Idea ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಉದ್ದ ಎಷ್ಟಿದೆ ನೋಡೋಣ. ಇಪ್ಪತ್ತೊಂದು ಇಂಚು ಉದ್ದ ತಗೊಂಡಿದ್ದೇನೆ, ಹನ್ನೆರಡು ಇಂಚು ಅಗಲ ತಗೊಂಡಿದ್ದೇನೆ. ಎರಡು ಸೈಡುವೆ ಎರಡೂವರೆ ಇಂಚು ಕಟ್ ಮಾಡ್ಕೊಳ್ಬೇಕು. ಎರಡೂವರೆ ಇಂಚಿಗೆ ಮಾರ್ಕ್ ಹಾಕೊಂಡು ಕಟ್ ಮಾಡ್ಕೊಳ್ಬೇಕು. ಒಂದು ಸೈಡ್ ಮಾರ್ಕ್ ಹಾಕೊಂಡಿದ್ದೇನೆ, ಇನ್ನೂ ಒಂದು ಸೈಡ್ ಕೂಡ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಈ ಸೈಡು ಕೂಡ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಈಗ ಕಟ್ ಮಾಡ್ಕೊಳ್ತಿದ್ದೇನೆ. ಹನ್ನೆರಡು ಇಂಚಿರೋದು ಮೂರು ಜಿಪ್ ಬೇಕಾಗುತ್ತೆ. ಇಲ್ಲಿಗೊಂದು ಜಿಪ್ನ ಅಟ್ಯಾಚ್ ಮಾಡಬೇಕು, ನಂತರ ಇನ್ನೊಂದು ಸೈಡ್ ಕಟ್ ಮಾಡಿರ್ತೀವಲ್ಲ ಇಲ್ಲಿಗೊಂದು ಜಿಪ್ನ ಅಟ್ಯಾಚ್ ಮಾಡಬೇಕು. ಫಸ್ಟು ಈ ಸೈಡ್ ತೆಗೆದಿಡ್ತೇನೆ, ಕನ್ಫ್ಯೂಸ್ ಆಗೋದಿಲ್ಲ. ಈಗ ಒಂದು ಸೈಡ್ ಮಾತ್ರ ಹೊಲಿತೇನೆ. ಫಸ್ಟು ಈ ಚಿಕ್ಕ ಪೀಸ್ನ ಎತ್ತಿಡಬೇಕು. ಫಸ್ಟು ಇದನ್ನು ಸೀದಾ ಇಡಬೇಕು, ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು.
ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಚಿಕ್ಕ ಪೀಸ್ ಎತ್ತಿರ್ತೀವಲ್ಲ ಅದನ್ನು ಜಿಪ್ ಮೇಲೆ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಒಂದು ಸೈಡ್ ಆದಮೇಲೆ ಈ ರೀತಿಯಾಗಿ ಸೀ ಸೀದಾ ಇಟ್ಕೊಂಡು ಇನ್ನೊಂದು ಸೈಡ್ ತಿರ್ಸ್ಕೊಳ್ಬೇಕು. ಜಿಪ್ಪು ಮತ್ತು ಬಟ್ಟೆ ಎತ್ತಿಟ್ಟಿರ್ತೀವಲ್ಲ ಅದನ್ನು ಫಸ್ಟು ಜಿಪ್ ತಗೊಳ್ಬೇಕು. ಈ ಬಟ್ಟೆನ ಸೀದಾ ಇಡಬೇಕು, ಮೇನ್ ಪೀಸ್ನ. ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಿ ಆಗಿದೆ. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಈ ರೀತಿಯಾಗಿ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದಿ ಆದಮೇಲೆ ಸೀದಾ ಇಟ್ಕೊಳ್ಬೇಕು. ಸೀದಾ ಇಟ್ಕೊಂಡು ಚಿಕ್ಕ ಪೀಸು ಎತ್ತಿಟ್ಟಿರ್ತೀವಲ್ಲ ಕಟಿಂಗ್ ಮಾಡಿರೋ ಪೀಸ್ನ, ಆ ಪೀಸ್ನ ಜಿಪ್ ಮೇಲೆ ಇಲ್ಲಿ ಈ ರೀತಿಯಾಗಿ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಎರಡು ಸೈಡು ಜಿಪ್ ಹಾಕಾದ್ಮೇಲೆ ಈ ರೀತಿಯಾಗಿ ಸೀದಾ ಇಟ್ಕೊಳ್ಬೇಕು. ಸ್ವಲ್ಪ ಜಿಪ್ನ ಎರಡು ಸೈಡುವೆ ಕಟ್ ಮಾಡಿಕೊಂಡು ಸಮ ಮಾಡ್ಕೊಳ್ಬೇಕು. ಸ್ವಲ್ಪ ಜಿಪ್ಪನ್ನು ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಬಿಟ್ಟು ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರ್ಬೇಕು. ರನ್ನರ್ಸ್ ಈ ಸೈಡ್ ಹಾಕಿ ಆದಮೇಲೆ ಇದನ್ನು ಈ ಸೈಡ್ ಈ ರೀತಿಯಾಗಿ ತಿರುಗಿಸ್ಕೊಳ್ಬೇಕು. ಇಲ್ಲೂ ಕೂಡ ಸ್ವಲ್ಪ ಜಿಪ್ಪು ಓಪನ್ ಮಾಡಿಕೊಂಡು ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕಿ ಆಗಿದೆ. ಇದೇ ಪೀಸ್ ಅಳತೆಗೆ ಒಂದು ಲೈನಿಂಗ್ ಬಟ್ಟೆ ತಗೊಳ್ಬೇಕು. ಲೈನಿಂಗ್ ಮೇಲೆ ಇದು ಕೂಡ ಟೆಫ್ಲಾನ್ ಲೈನಿಂಗು. ಲೈನಿಂಗ್ ಮೇಲೆ ಈ ಬಟ್ಟೆನ ಸೀದಾ ಇಡಬೇಕು. ಸೀದಾ ಇಟ್ಬಿಟ್ಟು ನಾಲ್ಕು ಕಡೆ ಹೊಲಿಗೆ ಹಾಕ್ಕೊಳ್ಬೇಕು. ನಾಲ್ಕು ಕಡೆ ಹೊಲಿಗೆ ಹಾಕಿ ಆದಮೇಲೆ ಎಕ್ಸ್ಟ್ರಾ ಲೈನಿಂಗ್ ಇದ್ದರೆ ಎಲ್ಲ ಸೈಡೂ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಫಿನಿಶ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಫಸ್ಟು ಜಿಪ್ ಹಾಕ್ಕೊಂಡು ಮತ್ತು ಲೈನಿಂಗ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ರೆಡಿ ಬೆಲ್ಟ್ ತೊಗೊಂಡಿದ್ದೇನೆ, ನಲವತ್ತು ನಲವತ್ತ್ಮೂರು ಇಂಚಿದೆ. ನಾವು ರೆಡಿ ಬೆಲ್ಟ್ ಹಾಕುವಾಗ ಯಾವಾಗ್ಲೂ ಬೆಂಕಿ ಕಡ್ಡಿಯಿಂದ ಈ ರೀತಿಯಾಗಿ ಎರಡು ಸೈಡುವೆ ಸ್ವಲ್ಪ ಈ ರೀತಿ ಸೀಕೊಳ್ಬೇಕಾಯ್ತದೆ, ಯಾಕೆಂದರೆ ಬಿಟ್ಟು ಹೋಗುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ತಿದ್ದೇನೆ. ಇನ್ನೊಂದು ಸೈಡ್ ತಗೊಳ್ಬೇಕು. ಇನ್ನೊಂದು ಸೈಡ್ ತಗೊಂಡು ಈ ಕಡೆಯಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು.
ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಅಲ್ಲಿ ಇಲ್ಲಿ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ, ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಇಲ್ಲಿ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಮಧ್ಯೆ ಹೊಲಿಗೆ ಹಾಕ್ಕೊಳ್ಬೇಕು ಒಂದು. ಈ ರೀತಿ ಸೆಂಟ್ರ್ ಮಾಡ್ಕೊಳ್ಬೇಕು. ಸೆಂಟ್ರ್ ಮಾಡಿಕೊಂಡು ಲೈನ್ ಹಾಕ್ಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ನಾವು ಮೂರು ಜಿಪ್ ತಗೊಂಡಿದ್ವಿ, ಅದರಲ್ಲಿ ಇನ್ನೊಂದು ಜಿಪ್ ಇಳ್ದಿದೆ. ಅದನ್ನು ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಫಸ್ಟು ಈ ಸೈಡು ಒಂದು ಜಿಪ್ಪನ್ನು ಉಲ್ಟಾ ಈ ರೀತಿಯಾಗಿ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಉಲ್ ಬಟ್ಟೆ ಸೀದಾ ಇಡಬೇಕು, ಜಿಪ್ಪನ್ನು ಉಲ್ಟಾ ಇಡಬೇಕು. ಈ ರೀತಿಯಾಗಿ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಜಿಪ್ಪನ್ನು ಹೊಲಿಗೆ ಹಾಕಿ ಆಗಿದೆ. ಈಗ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹ್ಯಾಂಡ್ಲನ್ನ ಈ ಸೈಡ್ ಮಾಡಿಬಿಟ್ಟು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಒಂದು ಸೈಡು ಟಾಪ್ ಸ್ಟಿಚ್ ಹೊಲಿಗೆ ಆಗಿದೆ. ಇನ್ನೊಂದು ಸೈಡ್ ಕೂಡ ಅದೇ ರೀತಿ ಹ್ಯಾಂಡ್ಲನ್ನ ಈ ರೀತಿಯಾಗಿ ಮೇಲ್ಗಡೆ ಮಾಡಿಬಿಟ್ಟು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಎರಡು ಸೈಡುವೆ ಟಾಪ್ ಸ್ಟಿಚ್ ಹೊಲ್ದು ಆದಮೇಲೆ ರನ್ನರ್ಸ್ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹ್ಯಾಂಡ್ಲನ್ನ ಒಳಗಡೆ ಮಾಡಿ ಇಟ್ಕೊಳ್ಬೇಕು. ಈ ರೀತಿ ವಾಪಸ್ ರನ್ನರ್ಸ್ ಹಾಕಿ ತೆಗೆದಾದ್ಮೇಲೆ ಪುನಃ ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿ ಇಟ್ಕೊಂಡು ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರ್ಬೇಕು. ಈ ರೀತಿ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿ ಆದಮೇಲೆ ಸ್ವಲ್ಪ ಜಿಪ್ಪನ್ನು ಆ ಕಡೆ ಫೋಲ್ಡ್ ಮಾಡಬೇಕು, ಜಾಸ್ತಿ ಮುಕ್ಕಾಲು ಭಾಗ ಈ ಕಡೆ ಫೋಲ್ಡ್ ಮಾಡಬೇಕು. ಈ ರೀತಿಯಾಗಿ ರಿಂಗ್ಸ್ ಇರುತ್ತಲ್ಲ, ಈ ರಿಂಗ್ಸು ಫೋಲ್ಡಿಗೆ ಮಾತ್ರ ಹಿಂಗೆ ಬರಬೇಕು. ಈ ಫೋಲ್ಡಿಗೆ ರಿಂಗ್ಸ್ ಫೋಲ್ಡಿಗೆ ಬರಬೇಕು. ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಎರಡು ಸೈಡ್ವೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹ್ಯಾಂಡ್ಲ ಈ ರೀತಿ ಒಳಗಡೆ ಮಾಡಿ ಎರಡು ಸೈಡ್ವೆ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆದಮೇಲೆ ಒಂದೂವರೆ ಇಂಚಿಗೆ ಎರಡು ಸೈಡುವೆ ಮಾರ್ಕ್ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಈ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು.
ಈಗ ಹ್ಯಾಂಡ್ ಬ್ಯಾಗ್ ರೆಡಿ ಆಗಿದೆ. ಸೀದಾ ಮಾಡೋಣ. ಸೀದಾ ಮಾಡಿಬಿಟ್ಟು ಹ್ಯಾಂಡ್ ಬ್ಯಾಗ್ sling ಬ್ಯಾಗ್ ಹೇಗೆ ಬಂದಿದೆ ಅಥವಾ cross body bag ಹೇಗೆ ಬಂದಿದೆ ಅಂತ ಹೇಳಿ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಸ್ಟೆಫ್ಲಾನ್ ಕ್ಲಾತಿಂದ ಯಾವ ರೀತಿಯಾಗಿ ಬಾ ಅಡಿಲಿ ಬಾಕ್ಸ್ ಬರೋ ರೀತಿಯಾಗಿ ಈಸಿಯಾಗಿ ಹೇಗೆ sling ಬ್ಯಾಗ್ ಅಥವಾ cross body bag ಹೊಲಿಯೋದು ಹೇಗೆ ಅಂತ ತೋರಿಸಿದ್ದೀನಿ. ಇದು ಮೂರು ಜಿಪ್ ಇರೋದು. Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends.